sandalwood ಸ್ಟಾರ್ ನಟ ನಟಿಯರ ಬಾಲ್ಯದ ಫೋಟೋಗಳನ್ನು ನೀಡಲಾಗಿದೆ. ಅದಕ್ಕೆ ತಕ್ಕ ಸುಳಿವು ಕೂಡ ನೀಡಲಾಗಿದೆ. ಅವುಗಳಲ್ಲಿ ಯಾವ ಫೋಟೋ ಯಾವ ನಟರದ್ದು ಎಂದು ಕಂಡು ಹಿಡಿದು ಕಮೆಂಟ್ ಮಾಡಿ. ಈ ಫೋಟೋದಲ್ಲಿರುವುದು ಬಹುಭಾಷಾ ನಟಿ. ಕನ್ನಡ, ತಮಿಳು, ಮಲಯಾಳಂ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲಿ power star Puneeth Rajkumar, Kichcha Sudeep, golden star Ganesh ಸೇರಿದಂತೆ ಹಲವು ಸ್ಟಾರ್ ನಟರ ಜೊತೆ ಅಭಿನಯಿಸಿದ್ದಾರೆ. ಈ ಫೋಟೋದಲ್ಲಿರುವುದು ಕೂಡ ಕನ್ನಡದ ಖ್ಯಾತ ನಟಿ. sandalwood ನಲ್ಲಿ ಸುಂಟರಗಾಳಿ ಎಬ್ಬಿಸಿದ ಕಲಾವಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್, ಅಪ್ಪು, ರವಿಚಂದ್ರನ್ ಸೇರಿದಂತೆ ತಮಿಳು ಹಾಗೂ ತೆಲುಗಿನಲ್ಲಿ ಅಭಿನಯಿಸಿದ್ದಾರೆ. ಈ ಫೋಟೋದಲ್ಲಿರುವುದು ಕೂಡ ಕನ್ನಡದ ಸ್ಟಾರ್ ನಟಿ. ಸುಮಾರು ವರ್ಷ sandalwood ಆಳಿದ ನಂಬರ್ ಒನ್ ನಾಯಕಿ. ಆದ್ರೀಗ ಸಿನಿಮಾ ರಂಗ ಬಿಟ್ಟು ರಾಜಕೀಯದಲ್ಲಿ ತೊಡಗಿಕೊಂಡಿದ್ದಾರೆ. ಈಕೆ ಕೂಡ ಪುನೀತ್, ದರ್ಶನ್, ಸುದೀಪ್, ಗಣೇಶ್, ಉಪೇಂದ್ರ ಸೇರಿದಂತೆ ಹಲವು ನಟರ ಜೊತೆ ತೆರೆ ಹಂಚಿಕೊಂಡಿದ್ದಾರೆ. ಈ ಫೋಟೋದಲ್ಲಿರುವ ನಟ ಎಲ್ಲರಿಗಿಂತ ಡಿಫರೆಂಟ್. ಇವರು ಏನೇ ಮಾಡಿದ್ರೂ ಕೂಡ ವಿಭಿನ್ನ ಮತ್ತು ವಿಶೇಷ. ಇವರ ಅಭಿನಯಕ್ಕಿಂತ ನಿರ್ದೇಶನಕ್ಕೆ ಹೆಚ್ಚು ಅಭಿಮಾನಿಗಳಿದ್ದಾರೆ. ಈ ನಟ sandalwood ನ ರಿಯಲ್ ಹೀರೋ ಕೂಡ ಹೌದು. ಬಹುಶಃ ಈ ಫೋಟೋ ನೋಡಿದವರಿಗೆ ಇವರ ಬಗ್ಗೆ ಸುಳಿವು ಕೊಡುವುದೇ ಬೇಡ ಅನ್ಸುತ್ತೆ. ಬಾಲ ಕಲಾವಿದನಾಗಿ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಂಡ ಈ ನಟ ಅಭಿನಯವನ್ನು ಹುಟ್ಟುತ್ತಲೇ ರೂಢಿಸಿಕೊಂಡು ಬಂದಿದ್ದರು. ಸದ್ಯ ಇವರು ದೈಹಿಕವಾಗಿ ನಮ್ಮೊಂದಿಗಿಲ್ಲ. ಈ ಫೋಟೋದಲ್ಲಿರುವ ಸ್ಟಾರ್ ನಟ ಅಭಿಮಾನಿಗಳ ಪಾಲಿನ ಮಾಣಿಕ್ಯ. ಆರಡಿ ಕಟೌಟ್. ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ಹೊರ ರಾಜ್ಯ, ಹೊರ ದೇಶದಲ್ಲೂ ಸಂಚಲನ ಸೃಷ್ಟಿಸಿರುವ ಖ್ಯಾತ ನಟ. ಈ ಫೋಟೋದಲ್ಲಿರುವ ಖ್ಯಾತ ನಟ 100 ಸಿನಿಮಾಗಳನ್ನು ಪೂರೈಸಿ ಸಾಧನೆ ಮಾಡಿದರು. ಸಿನಿಮಾಗಳಲ್ಲಿ ತಮ್ಮ ಪ್ರೀತಿಯನ್ನು ತ್ಯಾಗ ಮಾಡುವ ಪಾತ್ರಗಳಲ್ಲಿ ಈ ನಟ ಹೆಚ್ಚು ಫೇಮಸ್. ಈ ಫೋಟೋದಲ್ಲಿರುವ ಬಾಲಕರು ಕನ್ನಡ ಚಿತ್ರರಂಗದ ಖ್ಯಾತ ಖಳನಾಯಕನ ಮಕ್ಕಳು. ಒಬ್ಬರು ಕನ್ನಡದ ನಿರ್ದೇಶಕರು, ಇನ್ನೊಬ್ಬರು ಸ್ಟಾರ್ ನಟರು. ಇವರಿಬ್ಬರು sandalwood ಚಾಲೆಂಜಿಂಗ್ ಸಹೋದರರು. ಈ ಫೋಟೋದಲ್ಲಿರುವ ನಟಿ ಚಂದನವನದ ಸಿಂಡ್ರೆಲ್ಲಾ. ಕನ್ನಡದ ಸ್ಟಾರ್ ನಟರನ್ನು ವಿವಾಹವಾಗಿರುವ ಇವರು ಬಹುತೇಕ ಎಲ್ಲ ನಟರೊಂದಿಗೆ ತೆರೆ ಹಂಚಿಕೊಂಡಿದ್ದಾರೆ. ಸದ್ಯ ಯಾವುದೇ ಸಿನಿಮಾದಲ್ಲೂ ನಟಿಸಿಲ್ಲ. ಕಿರುತೆರೆಯಿಂದ ಹಿರಿತೆರೆಗೆ ಕಾಲಿಟ್ಟು ಅದೃಷ್ಟ ಒಲಿಸಿಕೊಂಡ ಈ ನಟ ವಿಶ್ವಾದ್ಯಂತ ಸಾವಿರಾರು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಬಸ್ ಚಾಲಕನ ಮಗನಾಗಿರುವ ಇವರು ಇಂದು ನ್ಯಾಷನಲ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಈ ಫೋಟೋದಲ್ಲಿರುವವರು ಕನ್ನಡ ಚಿತ್ರರಂಗದ ಇಬ್ಬರು ದಿಗ್ಗಜ ಕಲಾವಿದರು. ಒಬ್ಬರು ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸ ಸಂಚಲನ ಸೃಷ್ಟಿಸಿದವರು. ಮತ್ತೊಬ್ಬರು ಅಭಿನಯದ ಮೂಲಕ ಹಲವರಿಗೆ ಮಾದರಿಯಾಗಿದವರು. ಇವರಿಬ್ಬರು ಸಹೋದರರು. ಪುಟ್ಟಯ್ಯ ಕಣಗಾಲ್ ಚಿತ್ರದ ಮೂಲಕ ಆಂಗ್ರಿ ಯಂಗ್ ಮ್ಯಾನ್ ಇಮೇಜ್ನಲ್ಲಿ ಕನ್ನಡಕ್ಕೆ ಪರಿಚಯವಾದ ನಟ. ಚಾಮಯ್ಯ ಮೇಷ್ಟ್ರ ಅಪ್ಪಟ ಶಿಷ್ಯ, ಹೃದಯವಂತ, ಸಿರಿವಂತ, ಕನ್ನಡ ಸಿನಿರಂಗದ ಯಜಮಾನ. ಇವುಗಳಲ್ಲಿ ಯಾವ ಫೋಟೋ ಯಾವ ನಟರದ್ದು ಎಂದು ಕಂಡು ಹಿಡಿದು ಕಮೆಂಟ್ ಮಾಡಿ. Thank you for watching.